நான் தம்பி நான் தம்ப ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವಿಜಯಪುರ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯಪುರ ಇವರು ಹಮ್ಮಿಕೊಂಡಿರುವಂಥ ಈ ರಾಜ್ಯದ ದಿಮ್ಮತ್ತ ನಾಯಕರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸಾಮಾಜಿಕ ಹರಿಕಾರರಾದ ಸನ್ಮಾನ್ಯ ದಿವಂಗತ ಡಿ ದೇವರಾಜ್ ಅನುಸಾರ ಈ ನೂತನ ಭವನದ ಈ ಒಂದು ಅರ್ಥಪೂರ್ಣವಾದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಶಯರಾಗಿ ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಫೋಟೋ ಪೂಜೆಯನ್ನು ನೆರವೇರಿಸಿರುವಂಥ ಪುರಸಭೆಯ ಅಧ್ಯಕ್ಷರು ಮತ್ತು ಸೋದರರಾದ ಶಾಂತಿಗೇರಿ ಅವರೇ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಶ್ರಿಯರಾದ ಎ ಪಿ ಎಂ ಸಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಕಲ್ಲಪ್ಪಣ್ಣ ಬಿಸ್ನಾಳ್ ಅವರೇ ಉಪಾಧ್ಯಕ್ಷರಾದ ಬಸವರಾಜ್ ಅವರೇ ಕೆ ಡಿ ಪಿಯ ಜಿಲ್ಲಾ ಸದಸ್ಯರಾದ ನೂರಮ್ಮ ಅತ್ತಾರ್ ಅವರೇ ತಾಲೂಕು ಕೆ ಡಿ ಪಿ ಸದಸ್ಯರಾದ ಸುರೇಶ್ ಚೌಧರಿ ಅವರೇ ಇನ್ನೊಬ್ಬ ಜಿಲ್ಲಾ ಕೆ ಡಿ ಪಿ ಸದಸ್ಯರಾದ ಶಿವಣ್ಣ ಕೊಟ್ರಗಸ್ತಿ ಅವರೇ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರೇ ಮತ್ತು ನಮ್ಮ ಪುರಸಭೆಯ ಮಾಜಿ ಉಪಾಧ್ಯಕ್ಷರು ಮತ್ತು ಹಿರಿಯರಾದ ರಾಜಣ್ಣಿ ಅವರೇ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲೆಯ ಅಧಿಕಾರಿಗಳಾದ ದೀಪಕ್ ಅವರೇ ಲ್ಯಾಂಡ್ ಆರ್ಮಿ ಎಕ್ಸಿಕ್ಯೂಟಿವಿನರಾದ ಆನಂದ್ ಅವರೇ ರಾಜಶೇಖರ್ ಅವರೇ ಮತ್ತು ಇಲ್ಲಿ ಸೇರಿರುವಂಥ ಸಮಸ್ತ ಈ ಊರಿನ ಎಲ್ಲ ಗಣ್ಯ ಮಾನ್ಯರೇ ವಿದ್ಯಾರ್ಥಿನಿಯ ಇಲಾಖೆ ಎಲ್ಲ ಅಧಿಕಾರಿಗಳು ಬಂದವೇ ಮಾಧ್ಯಮದ ಎಲ್ಲ ಭೂಮಿ ಹಿರಿಯರೇ ತಮಗೆಲ್ಲರಿಗೂ ಕಾರ್ಯಕ್ರಮದ ಮೂಲಕ ನನ್ನ ಶುಭವನ್ನು ಕೋರಿ ಇವತ್ತು ಶಿಗಿ ನಗರದಲ್ಲಿ ಒಂದು ಕೋಟಿ ಲಕ್ಷ ನಲವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಡಿ ದೇವರಾಜಸರ ಈ ಭವನವನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ ಇವತ್ತು ಡಿ ಅರಸರು ಈ ಕನ್ನಡದ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳರವರೆಗೆ ಐದು ವರ್ಷ ಕಾಲ ಅದ್ರ ಜೊತೆಗೆ ಎಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಎರಡು ವರ್ಷದ ಕಾಲ ಈ ಏಳು ವರ್ಷದ ತಮ್ಮ ಮುಖ್ಯಮಂತ್ರಿ ಅಧಿಕಾರಾವಧಿಯಲ್ಲಿ ಹಿಂದುಳಿದ ವರ್ಗದ ವರ್ಗದವರ ಒಂದು ಕಲ್ಯಾಣ ಆಗಬೇಕು ಸರ್ಕಾರದಲ್ಲಿರುವಂಥ ಪ್ರತಿಯೊಂದು ಯೋಜನೆ ಅನುದಾನವನ್ನು ಇವತ್ತು ಕಡೆ ವ್ಯಕ್ತಿಗೂ ಮುಟ್ಟಬೇಕನ್ನುವ ಒಂದು ನಿಟ್ಟಿನಲ್ಲಿ ಈ ನಲವತ್ತು ವರ್ಷಗಳ ಹಿಂದೆ ಅವರ ಒಂದು ಮುಂದಾಲೋಚನೆ ಅವರ ಒಂದು ದೂರದೃಷ್ಟಿ ಅವರಿಗೆ ಇರುವಂಥ ಜನರ ಬಗ್ಗೆ ಇರುವಂಥ ಅಪಾರವಾದ ಕಳಕಳಿ ಮೇರೆಗೆ ಇವತ್ತು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಇವತ್ತು ಸ್ಥಾಪನೆ ಆಯಿತು ಸ್ಥಾಪನೆ ಆದ ನಂತರ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಮಂಜೂರಾದಂಥ ಪ್ರತಿಯೊಂದು ಅನುದಾನವನ್ನು ಇವತ್ತು ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಇಲಾಖೆ ಪ್ರಾರಂಭ ಆಯಿತು ಈ ಇಲಾಖೆ ಪ್ರಾರಂಭ ಆದ ನಂತರ ಇವತ್ತು ಪ್ರತಿಯೊಂದು ಯೋಜನೆ ಇವತ್ತ ವಸತಿ ನಿಲಯಗಳಿರ್ಬೋದು ವಿದ್ಯಾರ್ಥಿ ನಿಲಯಗಳಿರ್ಬೋದು ಇವತ್ತ ದೇವರಾಜ ಅರಸರ ಒಂದು ನಿಗಮ ಇರ್ಬೋದು ಇವತ್ತ ಯೋಧರಿಗೆ ಒಂದು ವಿಶೇಷವಾದ ಯೋಜನೆಗಳನ್ನು ಕೊಡೋದಿರ್ಬೋದು ಸಾಕಷ್ಟು ಯೋಜನೆಗಳನ್ನು ಇವತ್ತು ಸರ್ಕಾರ ಇವತ್ತು ರೂಪಿಸಿ ಸನ್ಮಾನ್ಯ ದಿವಂಗತ ದೇವ ದಿ ದೇವರಾಜ ಅರಸರ ಒಂದು ನೆನಪಿನಲ್ಲಿ ಅವರ ಹೆಸರಿನಲ್ಲಿ ಪ್ರತಿಯೊಬ್ಬರಿಗೆ ಇವತ್ತು ಸರ್ಕಾರದ ಅನುಮಾನವನ್ನು ಹುಟ್ಟಿಸಬೇಕಾದ ನಿಟ್ಟಿನಲ್ಲಿ ಈ ಇಲಾಖೆ ಪ್ರಾರಂಭವಾಗಿದ್ದು ನಮ್ಗೆ ಅತ್ಯಂತ ಹೆಮ್ಮೆಯ ಸಂಗತಿ ಅಂತೇಳಿ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ ಯಾಕಂತಂದ್ರೆ ಡಿ ಅರಸರು ಇವತ್ತು ಎಪ್ಪತ್ತೆರಡರಿಂದ ಎಪ್ಪತ್ತೇಳು ಎಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಇಡೀ ರಾಜ್ಯದ ಒಂದು ಬದಲಾವಣೆ ತಂದಂಥ ಕೀರ್ತಿ ಯಾರಿಗಾರು ಸಲ್ತಿತ್ತು ಅದು ಡಿ ದೇವರಾಜರಸರಿಗೆ ಮಾತ್ರ ಸಲ್ತಿತ್ತು ಇವತ್ತು ಸಾಮಾಜಿಕ ಅರ್ಥರ ಹತ್ತರವರಿಗೆ ಹಿಂದುಳಿದ ವರ್ಗದ ನೇತರತ್ತರವರಿಗೆ ಈ ರಾಜ್ಯವನ್ನು ಅತ್ಯಂತ ಮುಂದಾಲೋಚನೆಯನ್ನು ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳನ್ನು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ಒಬ್ಬ ನಾಯಕನ ಹೆಸರು ಇವತ್ತು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಅವರ ಆಡಳಿತ ಭವನ ಆಗಿರ್ಬೋದು ಅವರ ನೆಸಲ್ಲಿರುವಂಥ ಒಂದು ಭವನಗಳನ್ನು ನಿರ್ಮಾಣ ಆಗುತ್ತಿರುವ ನಿಟ್ಟಿನಲ್ಲಿ ಅವರ ಎಂಬತ್ತೇಳನೇ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ಹನ್ನೆರಡರ ಒಂದು ಇಸ್ವಿಯಲ್ಲಿ ಇವತ್ತು ಕರ್ನಾಟಕ ಕನ ಸರ್ಕಾರದ ಅವಾಗಿನ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಿದರು ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಡಿ ದೇವರಾಜ ಭವನಗಳ ನಿರ್ಮಾಣ ಆಗಬೇಕು ಇವತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಇವತ್ತು ಆಫೀಸ್ಗಳನ್ನು ಸಹಿತ ಅಲ್ಲೇ ತೆರೀಬೇಕಂತಹ ಒಂದು ದಿಟ್ಟ ನಿರ್ಧಾರದ ಫಲವಾಗಿ ಇವತ್ತು ಒಂದು ಕೋಟಿ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಇಂಥ ಒಂದು ಅದ್ಭುತವಾದ ಭವನ ಇವತ್ತು ಶೃಂಗಿರಿ ನಗರದ ನಗರದಲ್ಲಿ ನಿರ್ಮಾಣ ಆಗೈತಿ ಈ ಒಂದು ನಿರ್ಮಾಣ ಹಂತ ಇವತ್ತು ನಮ್ಮ ತಂದೆಯವರಾದ ದಿವಂಗತ ಎನ್ ಸಿ ಅವರು ಈ ಒಂದು ಭವನಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ರು ಅವರ ಅವರು ಭೂಮಿ ಪೂಜೆ ಮಾಡಿದ್ರು ಅವರ ಮಗನಾದ ನಾನು ಈ ಒಂದು ಭವನದ ಉದ್ಘಾಟನೆ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ಹೇಳಿ ಒಂದು ಪುಣ್ಯ ಅಂತೇಳಿ ಮತ್ತು ನಮ್ಮ ಹಿಂದುಳಿದ ವರ್ಗ ಇಲಾಖೆಯ ಅಧಿಕಾರಿಗಳಾದ ದೀಪಕ್ ಅವರು ಇರ್ಬೋದು ನಮ್ಮ ರವೀಂದ್ರ ಅವರು ಇರ್ಬೋದು ಈ ಒಂದು ಕಟ್ಟಡದ ಒಂದು ಉಸ್ತುವಾರಿ ವಹಿಸಿರುವಂಥ ಲ್ಯಾಂಡಿಂಗ್ ಲ್ ಲ್ಯಾಂಡರ್ನಿ ಅಧಿಕಾರಿಗಳಾದ ಆನಂದ್ ಅವರು ರಾಜಶೇಖರ್ ಅವರು ಪುಂಡಿಕ್ ಅವರು ಬಹಳ ಒಳ್ಳೆಯವಾದ ಇಲ್ಲಿ ಇವಂತ ಲೋಕಾರ್ಪಣೆಗೊಳಿಸಿದ್ದಾರೆ ನಾವು ಸುಸಜ್ಜಿತವಾದ ಅಷ್ಟೇ ಸುತ್ತಬದ್ಧವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಸಿಂಧಿಯ ಮಹಾಜನತೆಯ ಪರವಾಗಿ ಅವರಿಗೆ ವಿಶೇಷವಾದ ಇವತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಎರಡು ತಿಂಗಳ ಈ ಕಾಲಾವಧಿಯಲ್ಲಿ ನಮ್ಮ ನಾಯಕರು ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರು ಅವರು ಸಹಿತ ಏನು ಇತ್ತು ಹಿಂದುಳಿದ ಅಲ್ಪಸಂಖ್ಯಾತರ ದಲಿತರ ಕಾಳಜಿ ಇತ್ತು ಅವರು ಸಹಿತ ಇವತ್ತ ಅವರ ಹಾದಿಯಲ್ಲೇ ಇವತ್ತ ಮುನ್ನಡೆಯುವ ಮೂಲಕ ಕಳೆದ ಚುನಾವಣೆಯಲ್ಲಿ ಅಂತ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತಂದಂತ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರ ಇದ್ರ ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಹಾ ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಮುಖ್ಯಮಂತ್ರಿಯ ಒಂದು ಸ್ಥಾನದಲ್ಲಿರುವಂಥ ಅವರು ಈ ರಾಜ್ಯವನ್ನು ಅತ್ಯಂತ ಒಳ್ಳೆ ರೀತಿಯಿಂದ ಇವತ್ತ ಅಭಿವೃದ್ಧಿ ಪಡಿಸಬೇಕು ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ಕಡೆ ವ್ಯಕ್ತಿಗೂ ಸಹಿತ ಸರ್ಕಾರದ ಆಧಾರದನ್ನು ತಂದು ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತ ಇವತ್ತ ಬಜೆಟ್ಗೆ ಮೀಸಲಿಟ್ಟು ಪ್ರತಿಯೊಂದು ಇಲಾಖೆಗೆ ಹತ್ತರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟು ಇವತ್ತು ನೀರಾವರಿ ಯೋಜನೆ ಆಗಿರ್ಬೋದು ಶಿಕ್ಷಣಕ್ಕೆ ಆಗಿರ್ಬೋದು ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಇವತ್ತು ಪಿ ಡಬ್ಲ್ಯೂ ಇಲಾಖೆಗೆ ಆಗಿರ್ಬೋದು ಪ್ರತಿಯೊಂದು ಇಲಾಖೆಗೆ ಇವತ್ತು ವಿಶೇಷವಾದ ಅನುದಾನ ಅನುದಾನವಿಟ್ಟು ಇವತ್ತು ಪ್ರತಿಯೊಂದು ಮತಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದಾರೆ ಅದರಲ್ಲಿ ವಿಶೇಷವಾಗಿ ಇವತ್ತು ಸಿದ್ಧಗಿ ಮತಕ್ಷೇತ್ರದ ಮಹಾಜನತೆ ಇವತ್ತು ಏನು ನಾವು ನಮ್ಮ ನಾವೆಲ್ಲರೂ ಇವತ್ತು ಶಿಂದಗಿ ಮತಕ್ಷೇತ್ರದ ಅಂತ ಕಳೆದ ಚುನಾವಣೆಯಲ್ಲಿ ನಮ್ಮ ನಾಯಕರ ಮೇಲೆ ಅಪಾರವಾದ ವಿಶ್ವಾಸ ಅಭಿಮಾನ ಇಟ್ಟು ಮೂವತ್ತೊಂದು ಸಾವಿರ ಮತಗಳ ಅಂತರಿಂದ ಸ್ವತಂತ್ರ ನನಗೆ ಈ ಭಾಗದ ಶಾಸಕನನ್ನಾಗಿ ಮಾಡಿದ ಕೀರ್ತಿ ಶಿಂದಿ ಮತಕ್ಷೇತ್ರದ ಮಹಾಜನತೆಗೆ ಸೇರ್ತದೆ ಅವರ ಆಶೀರ್ವಾದ ಅವರ ಅವರ ಒಂದು ಮಾರ್ಗದರ್ಶನ ಸಲಹೆ ಸೂಚನೆ ಮೇರೆಗೆ ಇವತ್ತು ಶಿಂದಗಿ ತಾಲೂಕು ಇರ್ಬೋದು ಆಲ್ಮೇಲ್ ತಾಲೂಕು ಇರ್ಬೋದು ಇವೆರಡೂ ನನ್ನ ಮತಕ್ಷೇತ್ರದ ತಾಲೂಕುಗಳು ಎರಡೂ ನನ್ನ ಮತಕ್ಷೇತ್ರದಲ್ಲಿರುವಂಥ ತಾಲೂಕುಗಳನ್ನು ಅಭಿವೃದ್ಧಿ ಪಡಿಸಬೇಕು ಇಲ್ಲಿರುವಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಇವತ್ತು ವಿಶೇಷವಾಗಿ ಆರೋಗ್ಯಕ್ಕೆ ವಸ್ತಿಗೆ ಇವತ್ತ ಇವತ್ತು ಏನು ಸಾರಿಗೆಗೆ ಸಾಕಷ್ಟು ಇಲಾಖೆಯಲ್ಲಿ ವಿಶೇಷವಾದ ಅನುದಾನವನ್ನು ತಂದು ಇವತ್ತು ಜನರು ನಮ್ಮ ಪಕ್ಷದ ಮೇಲೆ ಇಟ್ಟಂಥ ವಿಶ್ವಾಸವನ್ನು ಇವತ್ತು ಇಟ್ಕೊಂಡು ಹೋದಕ್ಕೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಇವತ್ತ ಮುರಾರ್ಜಿ ಮುರಾರ್ಜಿ ದೇಸಾಯಿ ಅವರ ಒಂದು ವಸತಿ ನಿಲೆ ಇವತ್ತು ಹಿಕ್ಕುಳು ಗುತ್ತಿಯಲ್ಲಿ ಈಗ ಮಂಜೂರಾಗ್ಯದ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಮುರಾರ್ಜಿ ಸ್ಕೂಲ್ ಮಂಜೂರಾಗಿದೆ ಹಿಕ್ಕುಳು ಗುತ್ತಿಯಲ್ಲಿ ಅದಕ್ಕೆ ಹಾಸ್ಟೇಲ್ ಎಂಟು ಕೋಟಿ ರೂಪಾಯಿ ಮಂಜೂರಾಗಿದೆ ಇನ್ನು ಕೇವಲ ಒಂದು ವಾರ ಹದಿನೈದು ದಿವಸಗಳಲ್ಲಿ ಅದು ಸಹಿತ ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿ ಇವತ್ತು ಆ ಕೆಲಸ ಸಹಿತ ನಾವು ಪ್ರಾರಂಭ ಮಾಡ್ತೀವಿ ಅದರ ಜೊತೆಗೆ ಸಿಲಗಿರಿ ನಗರದಲ್ಲಿ ಮೌಲಾನಾ ಅಬ್ದುಲ್ ಕ ಆಜಾದ್ ಅವರ ಐದು ಕೋಟಿ ರೂಪಾಯಿ ಇವತ್ತ ಮುರಾರ್ಜಿ ಅಲ್ಪಸಂಖ್ಯಾತರ ಒಂದು ಸ್ಕೂಲ್ಗಾಗಿ ಇವತ್ತು ಸರ್ಕಾರ ವಿಶೇಷವಾದ ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟರು ಅದ್ರ ಜೊತೆಗೆ ರೈತರು ಬೆಳೆದಂಥ ಬೆಳೆಗೆ ಇವತ್ತು ಅವತ್ತಿನ ದಿನ ದಿನಮಾನಗಳಲ್ಲಿ ಇವತ್ತು ಒಳ್ಳೆ ಬೆಲೆ ಸಿಗಲಿಲ್ಲ ಅವ್ರ ಕೋಲ್ಡ್ ಸ್ಟೋರೇಜ್ನಲ್ಲಿ ಅವರ ಬೆಳೆಗಳ ಇಟ್ಟರೆ ಮುಂದಿನ ದಿನಮಾನಗಳಿಗೆ ಉತ್ತಮವಾದ ಬೆಲೆ ಸಿಗಬೇಕನ್ನುವ ಒಂದು ದೂರ ದೃಷ್ಟಿ ಇಟ್ಕೊಂಡು ಸನ್ಮಾನ್ಯ ನಮ್ಮ ನಾಯಕರು ಎ ಪಿ ಎಫ್ ಸಿ ಸಚಿವರಾದ ಸನ್ಮಾನ್ಯನ ಶಿವಾನಂದ್ ಪಾಲ್ರಿಗೆ ನಾವು ಮನವಿ ಕೊಟ್ಟಾಗ ಅವರು ಸಹಿತ ಎ ಪಿ ಎಫ್ ಸಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಒಂದು ಕೋಲ್ಡ್ ಸ್ಟೋರೇಜ್ ಮಂಜೂರು ಮಾಡಿದ್ದು ನೀವೆಲ್ಲರ ಪರವಾಗಿ ಅವರಿಗೆ ಸೇರ್ಕೊಂಡಿದ್ದ ವಿಶೇಷವಾದ ಧನ್ಯವಾದಗಳು ಇಂಥ ಹತ್ತಾರು ಕಾರ್ಯಕ್ರಮಗಳು ಇಂಥ ಹತ್ತಾರು ಅವರ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಿರಂತರವಾಗಿ ಶಿಂದಗಿ ಮತಕ್ಷೇತ್ರದಲ್ಲಿ ನಡೀತಾವೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಜನರಿಗೆ ಏನು ಬೇಗ ಬೇಡಿಕೆಗಳವ ಇವಾಗ ರಸ್ತೆ ಇರ್ಬೋದು ಒಳಚರಂಡಿ ಇರ್ಬೋದು ವಿದ್ಯುತ್ತಿನ ಸಮಸ್ಯೆ ಇರ್ಬೋದು ನೀರಾವರಿ ಸಮಸ್ಯೆ ಇರ್ಬೋದು ಹತ್ತು ಹಲವಾರು ಸಮಸ್ಯೆಗಳನ್ನು ನಾವೆಲ್ಲರೂ ಇವತ್ತು ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ಈ ಒಂದು ಮತಕ್ಷೇತ್ರದ ಸೇವೆ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಮ್ಮ ನಮ್ಮ ಅತ್ಯಂತ ಪ್ರಾಚೀನವಾದ ಹಿರಿಯ ನಾಟಕಕಾರ ಹಂದಿನೂರು ಶ್ರೀರಾಮಪ್ಪ ಭವನ ನೆರಗೂದಿ ಬಿದ್ದಿತ್ತು ಅದಕ್ಕೆ ಐವತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿತ್ತು ಹಿಂದಿನ ಅವಧಿಯಲ್ಲಿ ಅವು ನಾನು ಪುರಸಭೆ ಅಧ್ಯಕ್ಷರಾದ ಶಾಂತಿ ಮುರ್ಮುಡಿ ಅವರು ಕಳೆದ ವಾರ ಅದರ ಮೂರು ಮೂರ್ನಾಲ್ಕು ಸಭೆಗಳನ್ನು ಕರೆದು ಇವತ್ತು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹನ್ನಿಮೂರು ಸಿದ್ದರಾಮಪುರ ಭವನ ಆಗುವುದಿಲ್ಲ ಅದಕ್ಕೆ ಕನಿಷ್ಠ ಪಕ್ಷ ಅಂದರೆ ಎರಡು ಕೋಟಿ ರೂಪಾಯಿ ಬೇಕು ಆ ನಿಟ್ಟಿನಲ್ಲಿ ಬೇರೆ ಒಂದು ನಗರೋತ್ಥಾನದ ಅನುದಾನವನ್ನು ಅದಕ್ಕೆ ಸೇರಿಸಿ ಈಗ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹನ್ನಿಮೂರು ಸಿದ್ದರಾಮಯ್ಯಪುರ ಭವನ ಇನ್ನು ಕೇವಲ ಒಂದೇ ವಾರದಲ್ಲಿ ನಾವು ಟೆಂಡರ್ ಕಡೆಯರಿದ್ದೀವಿ ಆದಷ್ಟು ಬೇಗನೆ ಆ ಸಹಿತ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಸಭೆ ಮೂಲಕ ನಾ ಹೇಳಕ್ಕೆ ಮುಗಿಸ್ತಾ ಇದ್ದೀನಿ ಜೊತೆಗೆ ನಮ್ಮ ಕೆ ಡಿ ಪಿ ಸದಸ್ಯರಾದ ನೂರ್ ಅಹಮದ್ ಅವರು ಸುರೇಶ್ ಪೂಜಾರಿ ಅವರು ನಮ್ಮ ಕೆ ಡಿ ಪಿ ಎಲ್ಲ ಸರ್ವ ಸದಸ್ಯರು ಮೊನ್ನೆ ಒಂದು ಸಭೆ ಮಾಡಿದವರು ನಾವು ಬಿ ಒ ಮತ್ತು ಸಿ ಆರ್ ಪಿ ಬಿ ಆರ್ ಪಿ ಅವರು ಯಾಕೆ ಮಾಡಿದೆವು ಅಂದರೆ ಏನು ಉದ್ದೇಶ ಇತ್ತಪ್ಪ ಅಂತಂದ್ರೆ ಶಿಂದಿ ಮತಕ್ಷೇತ್ರದಲ್ಲಿರುವಂಥ ಪ್ರಾಥಮಿಕ ಶಾಲೆಗಳು ಪ್ರೌಢಶಾಲೆಗಳ ಪರಿಸ್ಥಿತಿ ಏನದ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದೆವು ಆ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಶಾಲೆಗಳಿಗೆ ಕಂಪೌಂಡ್ ಇಲ್ಲ ಸಾಕಷ್ಟು ಶಾಲೆಗಳಿಗೆ ಇವತ್ತು ಕುಡಿ ನೀರಿನ ವ್ಯವಸ್ಥೆ ಇಲ್ಲ ಸಾಕಷ್ಟು ಶಾಲೆಗಳಿಗೆ ಇವತ್ತು ಶೌಚಾಲಯಗಳಿಲ್ಲ ಇವೆಲ್ಲವನ್ನು ಇವತ್ತು ನಾವು ಒಂದು ಏನಾದರೂ ಒಂದು ಇದು ಮಾಡಿದೆವು ಏನಪ್ಪ ಒಂದು ಸಭೆ ಮಾಡಿ ಪ್ರತಿಯೊಂದು ಶಾಲೆಗಳ ಒಂದು ವಿಚಾರವನ್ನು ನಾವು ತಿಳ್ಕೊಂಡು ಈಗ ಅದಕ್ಕೊಂದು ಕ್ರಿಯಾ ಯೋಜನೆಯನ್ನು ಇವತ್ತು ರೂಪಿಸಿ ಸರ್ಕಾರದಲ್ಲಿ ಬರುವಂಥ ಇವತ್ತು ವಿಶೇಷವಾಗಿ ಶಿಕ್ಷಣ ಇಲಾಖೆ ಇಟ್ಟಂಥ ಅನುದಾನವನ್ನು ಪ್ರತಿಯೊಂದು ಶಾಲೆಗಳಿಗೆ ತಂದು ಮುಟ್ಟಿಸ್ಬೇಕು ಅನ್ನುವ ಒಂದು ವಿಚಾರ ಸಹಿತ ನಾವು ಮಾಡಿದ್ದೀವಿ ಅದರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎನ್ ಸಿ ಮಂಗುಳಿ ಅವರ ಒಂದು ಹೆಸರಿನಲ್ಲಿ ಅವರ ಹೆಸರು ಇವತ್ತು ಅಜರಾಮರವಾಗಿ ಉಳಿಬೇಕು ಅವರಾಗಿ ಇರುವಂಥ ಒಂದು ಕಳಕಳಿ ಏನು ಕಳಕಳಿ ಇತ್ತಪ್ಪ ಅಂತಂದ್ರೆ ಅವ್ರಿಗೆ ಶಿಕ್ಷಣದ ಬಗ್ಗೆ ಅಪಾರವಾದ ಗೌರವ ಮತ್ತು ಅಭಿಮಾನ ಇತ್ತು ಅದರ ಜೊತೆಗೆ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಏನಾದರೂ ನಾವು ಒಂದು ಸಾಧನೆ ಮಾಡಬೇಕು ಅನ್ನೋದು ಅವ್ರದ್ದೊಂದು ಇಚ್ಛೆ ಇತ್ತು ಅವರ ಒಂದು ಇಚ್ಛಾಶಕ್ತಿ ಅನುಗುಣವಾಗಿ ನಾವು ಎಂ ಸಿ ಮುರುಗುಳಿ ಪ್ರತಿಷ್ಠಾನದ ವತಿಯಿಂದ ಇವತ್ತು ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ಮುರುನೂರ ಹದಿನಾಲ್ಕು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಇವತ್ತು ಎಂ ಸಿ ಮುರುಗುಳಿಯವರ ಪ್ರತಿಷ್ಠಾನದಿಂದ ಒಂದೂರಿಂದ ಎರಡುನೂರು ವಿದ್ಯಾರ್ಥಿಗಳಿರುವಂಥ ಸ್ಕೂಲ್ಗಳಿಗೆ ಇವತ್ತು ಒಂದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡುನೂರು ಲೀಟರ್ ಸಾಮರ್ಥ್ಯ ಉಳ ಉಳುವಂಥ ಶುದ್ಧ ಕುಡೀರಿನ ಘಟಕ ಇವತ್ತು ನಾವು ಕೊಡಬೇಕಿರುವ ಒಂದು ನಿರ್ಧಾರ ನಾವೆಲ್ಲರೂ ಸೇರಿ ಅಂತ ಹೇಳಿ ಸಂದರ್ಭದಲ್ಲಿ ಕಳಿಸ್ತಾ ಇದ್ದೀವಿ ಅದ್ರ ಜೊತೆಗೆ ಎರಡುನೂರಿಂದ ನಾಲ್ಕುನೂರು ಐನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುತ್ತಿರುವಂಥ ಇವತ್ತು ಪ್ರಾಥಮಿಕ ಪ್ರ ಪ್ರೌಢಶಾಲೆಗಳಿಗೆ ಮೂರುವರೆ ಲಕ್ಷ ರೂಪಾಯಿ ವೆಚ್ಚದ ಶುದ್ಧ ನೀರಿನ ಘಟಕ ಇವತ್ತು ಎಂ ಸಿ ಮುಂಗೂಳಿಯವರ ಪ್ರತಿಷ್ಠಾನದ ವತಿಯಿಂದ ಆಗಸ್ಟ್ ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಏನು ನಾವು ಧ್ವಜಾರೋಹಣ ಮಾಡಿ ಕಾರ್ಯಕ್ರಮ ಮುಗಿಸ್ತೀವಿ ನಾಲ್ಕು ಗಂಟೆಗೆ ಅದೇ ದಿನ ನಾಲ್ಕು ಗಂಟೆಗೆ ಸಾಯಂಕಾಲ ಒಂದು ನಮ್ಮ ಶಿಂದಗಿ ನಗರದ ಒಂದು ಬಹಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುತ್ತಿರುವಂಥ ಒಂದು ಶಾಲೆಯಲ್ಲಿ ನಮ್ಮ ಪ್ರತಿಷ್ಠಾನದ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆವತ್ತಿನ ದಿವಸ ಪ್ರಥಮ ಹಂತದಲ್ಲಿ ನಲವತ್ತೆರಡು ಶಾಲೆಗಳಿಗೆ ಇವತ್ತು ಶುದ್ಧ ಕೂಡ ಘಟಕದ ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ ಸರ್ಕಾರಿಯಾಗಿ ಒಂದೇ ಮಾತಿನಲ್ಲಿ ಹೇಳಬೇಕಾಗಿತ್ತಂದ್ರೆ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ ಈ ಅನ್ನೋದು ಬಿಸಿಲು ನ್ಯಾಯ ಇದ್ದಾಗ ಇವತ್ತು ಬರ್ತೈತಿ ಹೋಗ್ತೈತಿ ಆದ್ರೆ ಅಧಿಕಾರದಾಗಿದ್ದಾಗ ನಾವು ಜನಪರವಾದ ಕೆಲಸಗಳನ್ನ ಏನು ಮಾಡ್ತೀವಿ ಇವತ್ತು ಜನರಿಗೆ ಏನು ಆಶ್ವಾಸನೆ ಪಟ್ಟಿರ್ತೀವಿ ಆಶ್ವಾಸನೆಗಳನ್ನು ಈಡೇರಿಸ್ತೀವಿ ಅನ್ನೋದು ಬಹಳ ಮುಖ್ಯದ ಇವತ್ತು ಮಾತಾಡ್ತಿದ್ರೆ ಇವತ್ತು ನಮ್ಮ ತಂದೆಯವ್ರಿಗೆ ಯಾಕೆ ಜನ ನೆನೆಸ್ಕೋತಾರೆ ನಿರೂಪಣೆ ಮಾಡೋರಕಾರ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೇ ಹಳ್ಳಿಗಳಿಗೆ ಹೋದ್ರೆ ನನಗೆ ಅಶೋಕ್ ಮುರುಗುಳೆ ಅನ್ನೋದಿಲ್ಲ ಇವತ್ತು ಅಧ್ಯಕ್ಷತೆಯನ್ನು ವಹಿಸಿರುವಂಥ ಎಂ ಸಿ ಮರುಗುಳೆ ಇರ್ತಾರೆ ನಿರೂಪಣೆ ಮಾಡೋರು ಹಾಗೆ ಜನಮನದಲ್ಲಿ ಅವ್ರು ಊರು ಬಿಟ್ಟಾರೆ ಯಾಕೆ ಜರ್ಮನಲ್ಲಿ ಹೊಂದ್ಬಿಟ್ಟಾರಪ್ಪ ಅಂತಂದ್ರೆ ಅವ್ರು ಮಾಡಿದಂಥ ಶಾಶ್ವತವಾದ ಕಾರ್ಯಕ್ರಮಗಳು ಇವತ್ತು ಗುತ್ತಿ ಬಸವಣ್ಣ ಏನ್ ಏನವರಿ ಆಗಿರ್ಬೋದು ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು ಆಲ್ಮೇಲ್ ತಾಲೂಕ ಘೋಷಣೆ ಮಾಡೋದಾಗಿರೋ ಆಗಿರ್ಬೋದು ಆಲ್ಮೇಲ್ ತಾಲೂಕಿಗೆ ಇವತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಮಾಡೋದಾಗಿರ್ಬೋದು ಹತ್ತು ಹಲವಾರು ಶಾಶ್ವತ ಯೋಜನೆಗಳನ್ನು ಅವ್ರು ಮಾಡ್ಯಾರಂಥ ಅವ್ರ ಹೆಸರು ಇವತ್ತು ಅಜರಾಮರವಾಗಿ ಉಳಿದದ ಆ ನಿಟ್ಟಿನಲ್ಲಿ ಒಂದು ಕಡೆ ಹಿರಿಯರು ಹೇಳ್ತಾರೆ ಅಧಿಕಾರ ಇದ್ದಾಗ ಕೆಲಸ ಮಾಡಬೇಕು ಇವತ್ತು ವಯಸ್ಸಿದ್ದಾಗ ದುಡಿಬೇಕು ದುಡ್ಡು ಆಸ್ತಿ ಸಂಪತ್ತು ಇದ್ದಾಗ ದಾನ ಕರ್ಮ ಪರೋಪಕಾರ ಅನ್ನುವ ಒಂದು ಹಿರಿಯ ನಾನು ಹಿರಿಯರ ನಾನುಡಿಯಂತೆ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಅಧಿಕಾರ ಕೊಟ್ಟಾರ ಅಧಿಕಾರ ಕೊಟ್ಟಾರ ಈ ಮತಕ್ಷೇತ್ರದ ಬಹಜನತೆ ಆಶೀರ್ವಾದ ಮಾಡ್ಯಾರ ಈ ಅಧಿಕಾರವನ್ನು ಒಂದು ಜಾತಿ ಜನಾಂಗ ಒಂದು ವರ್ಗ ಒಂದು ಪ್ರದೇಶಕ್ಕಾಗಿ ಮೀಸಲಿಡದೆ ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಈ ಮತಕ್ಷೇತ್ರದಲ್ಲಿರುವಂತಹ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾ ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ನಾ ಸೇವೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೆ ಅತ್ಯಂತ ಸ್ಪಷ್ಟವಾದ ಒಂದು ಭರವಸೆಯನ್ನು ಕೊಟ್ಟು ಭಾಳ ಸುಂದರವಾದ ಮತ್ತು ಅಷ್ಟೇ ಸಿದ್ಧಬದ್ಧವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಈ ಎರಡೂ ಇಲಾಖೆಯವರು ಹಿಂದುಳಿದ ಸಮ ಹಿಂದುಳದ ವರ್ಗಗಳ ಕಲ್ಯಾಣ ಇಲಾಖೆ ಇರ್ಬೋದು ನಮ್ಮ ಲ್ಯಾಂಡ್ ಆರ್ಮಿ ಇಲಾಖೆ ಇರ್ಬೋದು ಈ ಎರಡೂ ಇಲಾಖೆಯ ಅಧಿಕಾರಿಗಳು ಕಳೆದ ಎರಡು ಮೂರು ದಿವಸಗಳಿಂದ ಇಂಥ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗೆ ಮತ್ತು ವೇದಿಕೆ ಮೇಲೆ ಕೊಡುತ್ತಂಥ ಎಲ್ಲ ಗಣ್ಯ ಮಾನ್ಯರಿಗೆ ಅತ್ಯಂತ ಅಭಿಮಾನದಿಂದ ಇವತ್ತು ಸ್ವಾಗತ ಮಾಡಿ ಅಷ್ಟೇ ವಿಶೇಷತೆಯಿಂದ ಇವತ್ತು ಸನ್ಮಾನ ಮಾಡಿದಂಥ ಇಲಾಖೆಯ ಅಧಿಕಾರಿಗಳಿಗೂ ಮತ್ತು ಕಳೆದ ಎರಡು ಗಂಟೆಗಳಿಂದ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರ್ಯಕರ್ತರಾದಂಥ ಸಿಂಧಗಿ ನಗರದ ಮಹಾ ಜನತೆಗೆ ಗಣ್ಯ ನಾಯಕರಿಗೆ ಮತ್ತು ಎಲ್ಲ ಹಿರಿಯರಿಗೆ ಯುವ ಮಿತ್ರರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ কার্যক্রম মূলক নমস্কার নানি জয় হিন্দি